ಪಂಚಮಿ ಜೋಕಾಲಿ ಆಡೋನು ಜೋಡಿಲಿ ಮಾವ ನೀನಿಲ್ಲದೆ ಬೇಗ ಬಂದು ಸಾಕೆಂದ್ರು ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನಸಬೇಕು ಇನ್ನ. ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನಸಬೇಕು ಇನ್ನ. ಪಂಚಮಿ ಜೋಕಾಲಿ ಆಡೋನು ಜೋಡಿಲಿ ಮಾವ ನೀನಿಲ್ಲದೆ ಬೇಗ ಬಂದು ಸಾಕೆಂದು ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನೆಸಬೇಕು ಇನ್ನ. ಬಿಡಬ್ಯಾಡ ಮಾವ ಇನ್ನ, ಹೊಳ್ಳಿ ನೆನೆಸಬೇಕು ನನ್ನ. ಯವ್ವಾ, ಏನ್ ಮಾಡೋದ್ರಿ, ಜೀವನ ಸಾಕ್ ಸಾಕಾಗುತ್ತೆ. ಅಲ್ಲ, ನನಗೆ ಇತ್ತಿತ್ಲಾಗ ಚಿತ್ತಿ ಮಳ್ಯಾಗ ಹೆಣ್ಣು ನಾಯಿಗೆ ಗಂಡ ನಾಯಿಗಳು ಹೆಂಗ್ ಗಂಟು ಬೀಳ್ತಾರ ನೋಡು, ಹಂಗ ಇಬ್ಬಿಬ್ರು ಗಂಟು ಬಿದ್ದಾರ ಪ್ರೀತಿ ಮಾಡಕ್ ಹೇಳಿ. ಆದ್ರೆ ಯಾರನ್ನ ಪ್ರೀತಿ ಮಾಡಿ ಯಾರನ್ನ ಮದ್ವೆ ಆಗ್ಬೇಕನ್ನೋದು ಗೊತ್ತಾಗುವಲ್ದು. ಏನಾರ ಮಾಡ್ಬೇಕಿದಕ್ಕ? ಬರ್ಲಿ, ಇವತ್ತ ನಮ್ಮ ಅಪ್ಪ ಏನಾರ ಬಂದಂದ್ರ ಅವನ ಜೊತೆ ಮಾತಾಡಿ ಬಗೆಹರಿಸ್ಕೊಂಡು ಒಂದು ನಿರ್ಧಾರ ಮಾಡಿ ಮದ್ವೆ ಮಾಡ್ಕೊಂಡು ಆರಾಮಾಗಿ ಜೀವನ ಮಾಡಿದ್ರ ಆತ. ಬರ್ಲಿ
ಪಾವ್ ಪಾವ್ ಹಾರ್ನ ಭಾರಸತೇನ ಗಾಡಿ ಹೊಡಿತೇನ, ಪಾವ್ ಪಾವ್ ಹಾರ್ನ ಭಾರಸತೇನ ಗಾಡಿ ಹೊಡಿತೇನ, ಮಕ್ಕಳ ಪೇಪರ್ ಖಾಲಿ ಮಾಡಿ ನಿನಗ ಕೊಡತೇನ.
ಗೆಳೆಯ ಹಿಡಿಸಿದೆಲ್ಲೋ ರಾಡಿ, ಪ್ರೀತಿಗೆ ತಂದಿಯಲ್ಲೋ ನಾಡಿ. ಗೆಳೆಯ ಹಿಡಿಸಿದೆಲ್ಲೋ ರಾಡಿ, ಪ್ರೀತಿಗೆ ತಂದಿಯಲ್ಲೋ ನಾಡಿ. ಈಗ ಯಾಕ ಅಳತಿ ಕೂಡಿ ಹೊಂಟೈತಿ ನನ್ನ ಗಾಡಿ, ನಗತೈತಿ ನನ್ನ ನೋಡಿ, ಹಗಲು ರಾತ್ರಿ ನನ್ನ ಕಾಡಿ, ಮೈಯ ಮರೆತೈತಿ ಹಾಡಿ, ಆಗತೈತಿ ನಮ್ಮ ಜೋಡಿ. ಲಾ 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 ಲಾ.
ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ರ ನೀ ಮತಿಯೇನ, ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ರ ನೀ ಮರ್ತಿಯೇನ. ಹಾದರಗಿತ್ತಿ ಪಲ್ಲಕ್ಕಿಂತ ಹರಿಗಾಡಿ ಬಂದಾಗ ಬಡಿಸಿಕೊಂಡತ್ತ ಮರ್ತಿಯೇನ. ಮನಸ ತುಡುಗ ಮಾಡಿದ ಕಳ್ಳಿ ನನ್ನ ಅಂಗಳಕ ಬರವಳ್ಳಿ, ಮನಸ ತುಡುಗ ಮಾಡಿದ ಕಳ್ಳಿ ನನ್ನ ಅಂಗಳಕ ಬರವಳ್ಳಿ.
ನಾ ಇಲ್ಲ ನಿನ್ನ ಹಳ್ಳಿ ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ, ನಾ ಮರೆತಿಲ್ಲ ನಿನ್ನ ಹಳ್ಳಿ ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ.
ಇಳಸಲೇನ ಹೊಲದಾಗ ಬೋರ, ಕೆಡವಲೇನ ನಾಲ್ಕಿಂಚಿ ನೀರ.
ಏಯ್
ಇಳಸಲೇನ ಹೊಲದಾಗ ನೀರ, ಕೆಡವಲೇನ ನಾಲ್ಕಿಂಚಿ ನೀರ. ನಾನಂತೂ ಈಗ ತಯ್ಯಾರ. ಏ ಹುಡುಗಿ, ತುಂಬ್ಯಾವ ನಿನಗ ಹದಿನಾರ, ತುಂಬ್ಯಾವ ನಿನಗ ಹದಿನಾರ.
ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ, ಬೇರೆ ತಾವ ಮದುವೆಯಾದ ಆರಾಧೇನ. ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ, ಬೇರೆ ತಾವ ಮದುವೆಯಾದ ಆರಾಧೇನ. ದೇವಾನು ದೇವತೆಗಳೇ ದೂರಾದರು ನಾವೆಲ್ಲಿ ಒಂದಾಗಬೇಕು ಮಾನವ. ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತಲ್ಲೋ, ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತಲ್ಲೋ.
ನನ್ನ ನಿನ್ನ ಪ್ರೇಮದ ಮಾತು ಮಾಡಿದ್ರೆ ಮುಚ್ಚಿ ಇಡ್ಬೇಕ. ನನ್ನ ನಿನ್ನ ಪ್ರೇಮದ ಮಾತು ಮಾಡಿದ್ರೆ ಮುಚ್ಚಿ ಇಡ್ಬೇಕು. ರಾತ್ರಿ ನಾ ನಿನ್ನ ಭೇಟಿಗೆ ಬರ್ತೇನ,
ಏನ್ ಮಾಡ್ಬೇಕು?
ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ. आज रात मैं तुझे मिलने आऊंगा, दरवाजा खुला रख देना, दरवाजा खुला रख देना, दरवाजा खुला रख देना, दरवाजा खुला रख देना.
ಸಂಜೆ ಹಣಕಿ ಹಾಕಿ ನೋಡಬೇಡ ಕಿಟಕಿ ಸಂದ್ಯಾಗ,
ಆಹಾ,
ಕೆಣಕಿ ನನ್ನ ಕಾಡಬೇಡ ಊರ ಮಂದ್ಯಾಗ. ಯಾಕ ಕಾಡತಿ ನನ್ನ, ಯಾಕ ಕಾಡತಿ ಮಾವ, ಯಾಕ ಕಾಡತಿ? Hi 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 hi.
ಕುಡುಗೋಲ ನುಂಗಿದರ ಹರಿಯತೈತಿ, ಮೆಣಸಿನಕಾಯಿ ತಿಂದರ ಉರಿಯತೈತಿ.
ಏನದು?
ಕುಡುಗೋಲ ನುಂಗಿದರ ಹರಿಯತೈತಿ, ಮೆಣಸಿನಕಾಯಿ ತಿಂದರ ಉರಿಯತೈತಿ. ಹೇಳಿದವರ ಮಾತಲ್ಲಿ ಕೇಳ್ತಿ, ಬಾರ ನನ್ನ ಗೆಳತಿ. ಹೇಳಿದವರ ಮಾತಲ್ಲಿ ಕೇಳ್ತಿ, ನನ್ನ ಬಾರ ಗೆಳತಿ. ಹುಟ್ಟಿದಿ ನನಗ ಹೇ ಹುಡುಗಿ, ಬಿಡೋದಿಲ್ಲ ನಿಂತೇನ ಚೋರನಾಗಿ. ನನ್ನ ಹತ್ತಿ ಕೊಡ್ತೀನಿ ಮತ್ತ, ಕೊಡಬಾ ನನಗ ಮುತ್ತ. ನನ್ನ ಹತ್ತಿ ಕೊಡ್ತೀನಿ ನತ್ತ, ನನ್ನ
ಏ ನಾನೇನು ಇಟ್ಟು ಮಂದ್ಯಾಗ ಅನ್ನಕತ್ತಿಲ್ಲ, ಕಬ್ರು ಐತಿಲ್ಲ ನಿನಗ?
ಮಂದ್ಯಾಗ ಅಂದ್ರ ಮಜಾ ಸಿಗ್ತೈತೆ ಅದು. ಹೋಗ್ಲಿ ಬಿಡಿ ಗೌರಿ, ಗೌಡ್ರಂತಿ ಒಂದು ವಾರ ಊರಿಗೆ ಹೋಗ್ಬಿಟ್ಟಾರು. ಊರಿಗೆ ಹೋಗೋ ಒಂದ್ ಕೆಲಸ ಹೇಳ್ಯಾರ ನೋಡಪ್ಪ ಗೌರೀಶ, ಗೌರಿನ ಹರಿಯಾಕ ಹಚ್ಚು, ಕಾಯಿಪಲ್ಲೆ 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 ನೀ ಹಾಸಾಕ್ ಹೋಗು ಅಂತೆ.
ಏನ? ಹ್ಮ್ ಏಯ್ ಹಂಗಾನ ಓ ಏನದು?
ಅದಕ್ಕ ಇವನ್ ಹರಿದೇನು ಅದ ಕೆಳಗ ಗುಂಡು ಗುಂಡು ಕರ್ರಗ ಇರ್ತೈತೆ, ಮ್ಯಾಲ ವಂಕ್ ವಂಕ್ ಇರ್ತಾವ, ನಡುವು ಮುಳು ಮುಳು ಇರ್ತಾವ, ಬೆದಿಗೆ ಬಂದ ಕಾಯಿ.
ಯಾವ? ಅಯ್ಯೋ ಅಯ್ಯೋ, ಹಂಗ ಅನ್ನಂಗಿಲ್ಲ ಅದಕ್ಕ.
ಹಾ ಅದನ್ನೇನು ಕೇಳ್ತಿ?
ಬದನಿಕಾಯಿ, ಬದ್ನಿಕಾಯಿ ಅವನು ಹರಿದಿನಲ್ಲ, ಐದು ಬೊಟ್ಟು ಹರಿದೀನಿ.
ಹಾ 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 ಎಟ್ಟು ಬಿಟ್ಟು ಹೆರ್ದಿ, ಒಯ್ದು ಬಿಟ್ಟು ಹೆರ್ದಿ. ಮತ್ ಇವನ ಮುಂದೆ ಉದ್ದಗೆ ಬೆಳ್ಳಗೆ ಇರ್ತೈತೆ, ಹಿಂದ್ ತಪ್ಪ ತಪ್ಪಲ್ ತಪ್ಪ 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 ತಪ್ಪಲ್ ಇರ್ತಾವಲ್ಲ,
ಯಾವ ಏನಂಗಂದ್ರ?
ಬೆಳ್ಳಗೆ ಇರ್ತೈತ್ಲ ಮುಂದ, ಹಿಂದ್ ತಪ್ಪ ತಪ್ಪಲ್ ಇರ್ತಾವಲ್ಲ, ಮೂಡ್ಲಂಗಿ.
ಹಾ ಗೊತ್ತಾಗವಲ್ದು. ಮೂಡ್ಲಿಕ್ಕೆ ಅಂತಾರೆ ಏನದಕ್ಕ?
ಹಾ
ಮೂಲಂಗಿ.
ಹೌದಾ, ನಮ್ಮ ಮದರಂಗಿ
ಯಾಕ ಎತ್ತ ಕರ್ಕೊಂಡು ಹೊಂಟಿ?
ಹೊರಗಡೆ. ಹಾ ಟೈಮ್ ಐತೇನು?
ಬೇಡ, ಇನ್ನ ಟೈಮ್ ಐತಿ. ಹ್ಮ್ ಅವನು ಹೊರದಿನಿ, ಅವನ ಐದು ಬೊಟ್ಟು ಹರಿದಿ.
ಅವನು ಒಯ್ದ್ಬಿಟ್ಟಾರ್ರಿ. ಮತ್ ಇವನ ಇಟ್ಟಿಟ್ಟು ಇರ್ತಾವಲ್ಲ, ಮೈ ತುಂಬ ಸುಂಕ ಇರ್ತೈತಿ, ಇಟ್ಟಿಟ್ಟು ಇರ್ತಾವ, ಮೈ ತುಂಬ ಸುಂಕ ಇರ್ತೈತಿ.
ಯಾವ?
ಅಂಡಿಕಾಯಿ
ಅಯ್ಯೋ ಅಯ್ಯೋ, ನಿನ್ನ ಬಾಯಿನ ಏನ ಆ ಗೌಡ್ರ ಹಳೆ ನೆಲಗಿನ ಬಿತ್ತೇನ್ ನಿನಗ?
ಹಂಗಾಗೈತಿ. ಮೊದಲು ಚಲೋ ಐತಿ, ನಾವು ಬರೋಣ ಹಿಂಗಾಗತೈತಿ.
ಹಾ ಹಂಗನಾಗೇನು ಬೆಂಡಿಕಾಯಿ ಅದ, ಅವನು ಐದು ಬೊಟ್ಟು ಹರಿದೀನಿ.
ಹಾ ಹೌದಾ? ಅವನ ಎಟ್ಬಿಟ್ಟು ಹರ್ದಿ, ಎಲ್ಲ ಕೂಡಿ ಎಟ್ಬಿಟ್ಟು ಅದು
ಐದು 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 ಎಷ್ಟಾತ? ಹದಿನೈದು ಬುಟ್ಟಿ ಆತು.
ಗಣಿತ ನಮ್ಮ ಹದಿನೈದ. ಅದ್ರಾಗ ಐದು ಬುಟ್ಟಿ ಸಾವುಕಾರ ಮುಡ್ಸೋನು, ಹತ್ತು ಬುಟ್ಟಿ ತುಡುಗಿಲು ಮಾರ್ಕೊಂಡು ಮಜಾ ಮಾಡೋನು.
ಹಾ ಯವ್ವಾ ವಲ್ಲಪ್ಪ, ಏ ಹಿಂಗ ಹೇಳಾಕ ಮನಸ್ಸು ಹೆಂಗ್ ಬಂತು ನಿನಗ? ಅನ್ನ ಕೊಟ್ಟು ದನಿಯವ್ರು ನಮಗ, ಅವ್ರಿಗೆ ಮೋಸ ಮಾಡಕ್ ನನ್ನ ಮನಸ್ಸು ಒಪ್ಪಂಗಿಲ್ಲ, ನಾ ಬರಂಗಿಲ್ಲ.
ಬರೇ ಬದ್ನಿಕಾಯಿ ವ್ಯಾಪಾರದಾಗ ನೀಟ್ ಹೇಳ್ತೀನಿ ಮೋಸ ಮಾಡ್ಯಾರತ್ತೆ. ಅವ್ರು ಏನೇನು ಮೋಸ ಮಾಡ್ಯಾರ ಗೊತ್ತೈತೇನು?
ಏನೇನ್ ಮಾಡ್ಯಾರ?
ಹಾ ಗಜ್ಜಿ ಒಮ್ಮೆ ತಗಡು ತಿತ್ತಾರೋ, ಕಲ್ಲು ತಿತ್ತಾರೋ, ಮಣ್ಣು ತಿತ್ತಾರೋ, ಸಿಮೆಂಟ್ ತಿತ್ತಾರೋ, ಏನೇನೋ ತಿತ್ತಾರ.
ಹಾ ಹಾ
ನಾವು ಎಷ್ಟಿಷ್ಟು ಬರೀ ಒಂದು ಐದು ಬುಟ್ಟಿ ಮಜಾ ಮಾಡೋಣ.
ಬೇಡ ಬೇಡ ಬೇಡ, ಆಗಂಗಿಲ್ಲ. ನಮ್ ಗೌಡ್ರಿಗೆ ನಾ ಮೋಸ ಮಾಡಂಗಿಲ್ಲ. ಒಲ್ಲೆ.
ಆಗ ಆಗೋಲ್ಲ ಅಂದಿ?
ಏ ಹೇ ಸಾಧ್ಯನೇ ಇಲ್ಲ, ಬೇಡ ಬೇಡ ಬೇಡ.
ಬೇಡ ಅಂದಿ? ನಿನ್ಗೆ ಸಿನಿಮಾಕ್ಕೆ ಬರೋ ಆಸೆ ಐತಿಲ್ಲ?
ಸಿನಿಮಾ ಪಿಕ್ಚರ್ ಜಟಕ ಕುದುರೆ ಹತ್ತಿ ಪೇಟೆಗೆ ಹೋಗೋಣ, ಜಳದ ಬೀಡ ನಿನ್ನ ತಳಗ ನೋಡೋಣ.
ಆ ಪಿಕ್ಚರ್, ಆ ಪಿಕ್ಚರ್
ಏ ಜಟಕ ಕುದುರೆ ಹತ್ತಿ ಪೇಟೆಗೆ ಹೋಗೋಣ, ಜಳದ ಬೀಡ ನಿನ್ನ ತಳಗ ನೋಡೋಣ. ತಾಳಿ ಕಟ್ಟೋ ಗಂಡು ಬಿಸಿಲಾಗೆ ಮುದಿಯೋಣ, ತಾಳಿ ಕಟ್ಟೋ ಗಂಡು ಬಿಸಿಲಾಗೆ ಮುದಿಯೋಣ. ಜಲ್ದಿ ನಡೆ ಜಲ್ದಿ ನಡೆ, ಅಹಿ ಅಹಿ ಅಹಿ. ಜಟಕ ಕುದುರೆ ಹತ್ತಿ ಪೇಟೆಗೆ ಹೋಗೋಣ, ಜಳದ ಬೀಡ ನಿನ್ನ ತಳಗ ನೋಡೋಣ. ಖರೇನ ಪಿಕ್ಚರ್ ತೋರಿಸ್ತಿಲ್ಲ?
ಪಿಕ್ಚರ್ ಬರ್ತಿ? ಆ ಹಾ ಗ್ಯಾರಂಟಿ.
ಗ್ಯಾರಂಟಿ ಆತ.
ಪಿಕ್ಚರ್ ತೋರಿಸ್ತಿ ಅಂದ್ಮ್ಯಾಗ ನಾ ನಿನ್ ಜೊತೆ ಬರಾಕ್ ತಯಾರು.
ಬಂದ ಬಿಡಿ ನೀ ಮಾಲಿಂಪುರ ಅಸ್ತಿಗೆ ಟಾಕೀಸ್ಗೆ.
ನಾನೇ
ಏನು ಪಿಕ್ಚರ್ ಇದೆ ಪಿಕ್ಚರ?
ಯಾವ ಪಿಕ್ಚರ್?
ಟಾಕೀಸ್ ಏನು ಕಟ್ಟ್ಯಾರ ಕಟ್ಟ್ಯಾರ ಮ್ಯಾಲು ಹಂಗ ಕೆಳವು ಹಂಗ, ನಟ್ಟು ನಡುವಿಕಂತಿ ಬಾವು ಹಚ್ಚ ಹಾಯ್.
ಹಾ, ಟಾಕೀಸು.
ಟಾಕೀಸ್ ಮ್ಯಾಲು ಹಂಗ ಕೆಳಗು ಹಂಗ, ಟಾಕೀಸ್ ಒಟ್ಟು ಮಜಾ ಸೀರೆ ಐತಿ.
ಹಾ, ಅಷ್ಟು ಅನಾಹುತ. ಹ್ಞೂ, ಏನದೈತಿ ಮ್ಯಾಗ ಕೆಳಗ? ಓ ನಡಿ, ಹೆಂಗಾರ ನೋಡಕ್ ಹೋಗೋಣ ಹಂಗಾರ.
ಏನು ಏನು ಕಟ್ಟ್ಯಾರ ಕಟ್ಟ್ಯಾರ ಪಿಕ್ಚರ್ ಟಾಕೀಸ್ ಕಟ್ಟ್ಯಾರು.
ಅಯ್ಯ, ಅದು ಹೆಂಗಾರ ಕಟ್ಲ ಪಿಕ್ಚರ್ ನೋಡಕ್ ಹೋಗೋ ನಡಿ.
ಹಾ ಪಿಕ್ಚರ್ ಭಾರಿ ಐತಿ.
ಯಾವ್ದದು?
ಅಂಜುಂಡಿ ಕಲ್ಯಾಣ
ನಿನ್ನ ಬಾಯಲ್ಲದು ಮೊಸರು ಗಡಿಗೆ ಐತಿ.
ಒಲ್ಲೊಲ್ಲು ಅದ್ರ ಹುಡುಗಿ ಏನು ಹಾಡಾಡ್ಯಾಳ, ಕೈಯಾಗ ಒಂದಿಟ್ಟದು ಬಾಟ್ಲಿ ಹಿಡ್ಕೊಂಡು ಹಿಂಗ ಮಾಡ್ಕೊಂತ ಹಿಂಗ ಮಾಡ್ಕೊಂತ.
ಅದು ಹಾ ಓ ಆ ಹಾಡ.
ಹಾ ಹಾ ಹಾ
ಆ, ಒಳಗೆ ಸೇರಿದರೆ ಗುಂಡು, ಹೊರಗೆ ಯಾಗುವಳು ಗಂಡು. ಒಳಗೆ ಸೇರಿದರೆ ಗುಂಡು, ಹೊರಗೆ ಯಾಗುವಳು ಗಂಡು. ಬಿಸಿಯಾಗಿದೆ ನಸಿ ಏರಿದೆ ಮಿತಿ ಮೀರಿದ ಜೋಪಾನ. ಬಿಸಿಯಾಗಿದೆ ನಸಿ ಏರಿದೆ ಮಿತಿ ಮೀರಿದ ಜೋಪಾನ. ಹೇ ಹೇ ಹೇ.
ನೋಡೋಣ ಪಿಕ್ಚರ, ಅದಕ್ಕೆ ಹೋಗೋಣ.
ಹ್ಮ್ ನಡಿ.
ಅದು ಬೇಡ, ಮತ್ತೆ ಯಾವ್ದು ನೋಡೋಣ?
ಹಳಿದಾಗೈತದ, ಹಳಿದ. ಹಿಂದಿ ಪಿಕ್ಚರ್ ನೋಡಕ್ ಹೋಗು.
ಏ ಬೇಡ, ಭಾಳ ಸೌಂಡ್ ಆಕೈತೆ ಅದು. ಗಸ್ ಗುಸ್ ಗಸ್ ಗುಸ್ ಗಸ್ ಗುಸ್ ಬೇಡ, ನಮ್ಗೆ ಕಾಣಂಗಿಲ್ಲ ಅದು.
ಅವನಿಗೆ ಹುರುಪ ಬಾಳ ಅಂತ.
ಹೌದೌದು, ಫುಲ್ ಹುರುಪೈತೈತೆ ಅವ್ನು.
ತೆಲುಗು ನೋಡಕ್ ಹೋಗೋ ನೋಡಿ.
ಹಾ ತೆಲುಗುನ? ಏ ಅದು ಬೇಡ.
ಅದು ಬೇಡ.
ಆ ಚಪ್ಪಿ ಈ ಚಪ್ಪಿ ನೂ ಚಿಪ್ಪಿ ನಾ ಚಿಪ್ಪಿ ಅಂತ ನಮ್ಗೆ ಅರ್ಥ ಆಗೋಲ್ಲ ಅದು.
ಓ ಇದು ಎರಡು ಬೇಡ.
ಹಾ
ಹಂಗಿದ್ರೆ ಇನ್ನೊಂದೈತಿ ಇಂಥ ತಂಡಾಗ ಕೂತು ನೋಡೋ ಸಿನಿಮಾ.
ಹಾ ಯಾವುದು?
ಇಂಗ್ಲಿಷ್ ಆಶ್ ಪಾಶ್ no yeah darling come on so sweet oh no oh so sweet no darling no yeah
ಸೋಯ್ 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 soy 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 soy. ಬೇಡ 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 ಬೇಡ, ನಮಗೆ ಸರಿ ಬರಂಗಿಲ್ಲ.
English ಬೇಡ ಬೇಡ.
ಇದು ನೋಡಕ್ ಹೋಗೋನು. ಇಟ್ಟುಟ್ಟಿದ್ದು ಹೀರೋ, ಇಟ್ಟಿಟ್ಟು ಹೀರೋಯಿನ್ಗಳು ಮೇಡಮ್ ಪಿಕ್ಚರ್.
ಹೇ, ಮನುಷ್ಯ ಆಗಿ ಹುಟ್ಟಿದ ವೇಸ್ಟ್ ನೀ.
ಯಾಕ?
ನಿನಗೆ ಗೊತ್ತೈತಿಲ್ಲ, ಮನುಷ್ಯ ಆಗಿ ಹುಟ್ಟಿದ ಮ್ಯಾಗ ಒಮ್ಮೆ ಜೀವನದಾಗ ಇಂಗ್ಲಿಷ್ ಪಿಕ್ಚರ್ ನೋಡ್ಬೇಕು, ಅನುಭವ ಹೆಚ್ಚಾಗಿ ಹುರ್ರಪ್ಪ ಬರ್ತೈತೆ ಅದಕ್ಕೆ.
ಹಾ ಏ ಬೇಡ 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 ಬೇಡ, ಹುರುಪ್ ಎಬ್ಸೋ ಎಬ್ಸೋನು.
ಬೇಡ.
ಆದ್ರೆ ಈ ಬೇರೆ ಪಿಕ್ಚರ್ ಐತಿ ಈಗ.
ಯಾವ್ದದು?
ಇಟ್ಟುಟ್ಟಿದ್ದು ಹೀರೋ, ಇಟ್ಟುಟ್ಟಿದ್ದು ಹೀರೋಯಿನ್.
ಹಾ, ಎಂತದಾದ್ರ ಹೆಸರು?
ಹಾ ಪಿಕ್ಚರ್ ಏನ್ ಎಬಿಸಾಳ ಹಾಕಿ ಅದ್ರಾಗ, ಏನ್ ಎಬಿಸಾಳಪ್ಪ ಹುಡುಗಿ ಹಾಕಿ.
ಯಾವ? ಹಾ, ಏನ್ ಅಭಿಷಾಳ, ಏನದು ಅಭಿಷಾಳ ಹೆಸರು ಏನದ್ರದ್ದು?
ಹವಾ ಹವಾ. ಹಾ ಚೆಲುವಿನ ಚಿಪ್ಪಾಡಿ.
ಹೋಗ ಚೆಲುವಿನ ಚಿಪ್ಪಾಟಿ ಅಂತಾರೆ ಏನದಕ್ಕ?
ಹಾ
ಚೆಲುವಿನ ಚಿತ್ತಾರ.
ಹೋಗ್ ನಡಿ ಎತ್ತಾರ.
ಉಲ್ಲಾಸದ ಹೂಮಳೆ ನಿನಗೊತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನುಳೆ ಹರಿಯುತ್ತಿದೆ ಕಣ್ಣಲ್ಲಿ. ಮುಂಜಾನೆಯು ನೀ ಮುಸ್ಸಂಜೆಯು ನೀ, ನನ್ನೆದೆಯ ಗಣಿತವು ನೀ, ಹೃದಯದಲ್ಲಿ ಇರುವವನೇ ನೀ, ಮೊದ ಮೊದಲು ನನ್ನೊಳಗೆ ಉದಯಿಸಿದ ಆಸೆಯು ನೀ, ನನ್ನವನೇ ಎನ್ನಿಕೊ
ನೋಡ್ ಗೌರಿ, ಇಟ್ಟು ಮಟ ನೀ ಹೇಳಿದ್ದು ನಾವು ಅಲ್ಲಿ ಅಂದನ. ನಾ ಹೇಳಿದ ಪಿಕ್ಚರ್ ನೀವು ಅಲ್ಲಿ ಅನ್ನಬಾರ್ದು.
ಆತಿಲ್ಲಯಪ್ಪ ಹೇಳ.
ಆ ಪಿಕ್ಚರ್ ಬೇರೆ ಐತೆ ಅದು.
ಬೇರೆ ಹೇಳ.
ಹಾ, ಸುದೀಪ ಉಪೇಂದ್ರ ಕೊಡ್ತಾ ಇದಾರೆ ಪಿಕ್ಚರ್ ಭಾರಿ.
ಹಾ ಹೌದಾ? ಹಾ ಹಾ
ಮಣ್ಕೊಂಡಾಗ ಮೂರು ಹಾರಿ ಪಿಕ್ಚರ್ ಹೆಸರು.
ಪಿಕ್ಚರ್ ಹೆಸರ?
ಮಕ್ಕೊಂದಾಗ ಮೂರು ಹಾರಿ ಭಾರಿ ಪಿಕ್ಚರ್ ಐತಿ.
ಹಾ ಎದು ಕುಂತಾಗ
ಹಾ, ಎದ್ದು ಕೂತಾಗ ಆರು ಹಾರಿ,
ಹೋಗ. ಯಾಕೋ ಬಾಳ ವಿಚಿತ್ರ ಅನ್ಸಕತ್ತೀವಿ.
ಮುಕುಂದ ಮುರಾರಿ ಐತಿ.
ಏನ ನಿನ್ನ ಅವ್ವ
ಹಾ ಹಾ ಹಾ,
ಮುಕುಂದ ಮುರಾರಿಗೆ ಹಂಗ ಮಾಡ್ಬಿಟ್ಟಿದ್ರು.
ಮಕ್ಕೊಂದಾಗ ಮೂರು ಹಾರಿ ಐತಿ.
ಆತ ನಡಿ ಮರ, ಆತ ನಡಿ.
ಹಾ
ನಿನ್ನ ಹೊಟ್ಟೆ ಯಾವ್ದು ತೋರಿಸ್ತೀಯ ನಾ ಅದನ್ನ ನೋಡಾಕ್ ಬರ್ತೀನಿ.
ಹಾ, ಹೋಗೋಣಂಗ್ರ ಹೊಡಿ ಒಂಬ.
ಏನು ಚಂದ ಕಾಣ್ತಿದಿ ಯಾವ ಹೆಣ್ಣ, ಸಿಂಚತತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನು ಚಂದ ಕಾಣ್ತಿದಿ ಯಾವ ಹೆಣ್ಣ, ಸಿಂಚತತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನು ಚಂದ ಕಾಣ್ತಿದಿ ಯಾವ ಹೆಣ್ಣ, ಸಿಂಚತತಿ ಹುಡುಗಿ ನಿನ್ನ ತುಟಿ ಬಣ್ಣ. ಅರಿದು ಹಾಕಿಸುವ ಬರುದು ನಿನ್ನಲು ವರದಾನ ಸೇರುವುದು ಮೈಯ ಮಾತಕ ಕಣ್ಣ ನೋಟಕ ಆಗಾರ ಬಾರಿ ಹೆಣ.
ದೇವಲೋಕದ ಸುಂದರಿ ನವಿಲೆ ನಿಂತಂಗಗಳಿಗೆದರಿ, ದೇವಲೋಕದ ಸುಂದರಿ ನವಿಲೆ ನಿಂತಂಗಗಳಿಗೆದರಿ, ಹರೆಯದ ವಯಸ್ಸಿದು ಮರೆಯಲು ಏನ ಕಾಣ್ತಿದಿ ಯಾರು ಹುಡುಗಿ ನಿನ್ನ ಪ್ರೀತಿ ಬಲ, ಏನ ಕಾಣ್ತಿದಿ ಯಾರು ಹುಡುಗಿ ನಿನ್ನ ಪ್ರೀತಿ ಬಲ, ಹರಿಗೆ ನಾಚಿಸುವರೆಗೆ ನಿನ್ನಲ ಭಗವಾನ ಸೇರೋರು ಮೈಯ ಮಾಟಕ ಕಣ್ಣ ನೋಟಕ ಆಯಾರ ದಾರಿಗಣ.
ಎಲ್ಲೋ ನೀ ಎಲ್ಲೋ ನೀ ಹೋಗಿದಿ ನನ್ನ ಮಗಳ, ನಿನ್ನ ಹುಡುಕಿ ನಿನ್ನ ಹುಡುಕಿ ಸಾಕತ ನನ್ನ ಮಗಳ. ಎಲ್ಲೋ ನೀ ಎಲ್ಲೋ ನೀ ಹೋಗಿದಿ ನನ್ನ ಮಗಳ, ನಿನ್ನ ಹುಡುಕಿ ನಿನ್ನ ಹುಡುಕಿ ಸಾಕತ ನನ್ನ ಮಗಳ. ನಿನ್ನ ಕೆಲಸ ಎಲ್ಲೈತಿ ನೀ ಇಲ್ಯಾಕ ನಿಂತಿ, ನಿನ್ನ ಕೆಲಸ.